ದೇಶದಲ್ಲಿ ಭಯೋತ್ಪಾದನೆ ಶುರುವಾಗಲು ಕಾಂಗ್ರೆಸ್ ಕಾರಣ, ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಆರೋಪ. ಹುಬ್ಬಳ್ಳಿಯಲ್ಲಿ ದೇಶದಲ್ಲಿ ಭಯೋತ್ಪಾದನೆ ಶುರುವಾಗಲು ನೇರವಾದ ಕಾರಣ ಕಾಂಗ್ರೆಸ್ ಎಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಗಂಭೀರವಾಗಿ ಆರೋಪಿಸಿದ್ದಾರೆ. ನಗರದಲ್ಲಿಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ದೇಶದಲ್ಲಿ ಭಯೋತ್ಪಾದನೆ ಆರಂಭವಾದ ಸಂದರ್ಭದಲ್ಲಿ ಕಾಂಗ್ರೆಸ್ ಯಾಸಿನ್ ಮಲ್ಲಿಕ್ ರಂತವರೊಂದಿಗೆ ಶೇರ್ ಹ್ಯಾಂಡ್ ಮಾಡಿ ರಾಜ್ಯಾತೀತ ಮಾಡಿದ್ದಾರೆ. ಕಾಂಗ್ರೆಸ್ ತುಷ್ಟೀಕರಣ ರಾಜಕೀಯ ಮಾಡುತ್ತಿದೆ ಎಂದು ಕಿಡಿಕಾರಿದರು. ಜೊತೆಗೆ ಈ ಹಿಂದೆ ಬೆಂಗಳೂರಿನ ರಾಮೇಶ್ವರಂ, ಮಂಗಳೂರು ಸ್ಫೋಟ, ಹುಬ್ಬಳ್ಳಿ ಗಲಾಟೆ ಬಗ್ಗೆ ಹಗುರವಾಗಿ ಮಾತನಾಡ್ತಾರೆ. ಭಯೋತ್ಪಾದನೆಗೆ ಕುಮ್ಮಕ್ಕು ನೀಡುವ ಕೆಲಸವನ್ನ ಕಾಂಗ್ರೆಸ್ ಮಾಡ್ತಿದೆ. ಕಾಶ್ಮೀರದ ಪೆಹಲ್ಗಾಮ್ ಘಟನೆ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಮಾತನಾಡುವ ರೀತಿ ಸರಿಯಲ್ಲ. ಭಾರತದ ದಾಳಿ ಬಗ್ಗೆ ಪಾಕಿಸ್ತಾನ ಅಳುತ್ತಾ ಇದೆ, ಆದರೆ ಕಾಂಗ್ರೆಸ್ ಇದಕ್ಕೆಲ್ಲ ಸಾಕ್ಷಿ ಕೇಳ್ತಿದೆ. ಭಾರತದ ಜಯದ ಬಗ್ಗೆ ಕಾಂಗ್ರೆಸ್ನವರಿಗೆ ಖುಷಿ ಇಲ್ಲ ಎಂದರು. ಈ ಹಿಂದೆ ಸಿಂಧೂ ನದಿ ಒಪ್ಪಂದದಲ್ಲಿ ಭಾರತಕ್ಕೆ ಅನ್ಯಾಯ ಆಗಿದೆ. ಆದರೂ ಸಹ ಸಿಂಧೂ ನದಿಯ ನೀರು ಹೆಚ್ಚಾದಾಗ ನೀರು ಎಲ್ಲಿಟ್ಕೋತೀರಿ, ಪಾಕಿಸ್ತಾನಕ್ಕೆ ನೀರು ಕೊಡಿ ಎಂದು ಕಾಂಗ್ರೆಸ್ನವರು ಹೇಳ್ತಾರೆ. ಇದರಿಂದ ಕಾಂಗ್ರೆಸ್ ತುಷ್ಟೀಕರಣ ನೀತಿ ಯಾವ ಮಟ್ಟಕ್ಕೆ ಇದೆ ಎಂಬುದು ಗೊತ್ತಾಗುತ್ತೆ ಎಂದು ಹರಿಹಾಯ್ದರು. ಇನ್ನು ಆರ್ಎಸ್ಎಸ್ ವಿರುದ್ಧ ಕಾಂಗ್ರೆಸ್ ನಾಯಕರು ಟೀಕೆ ವಿಚಾರ ಪ್ರತಿಕ್ರಿಯೆ ನೀಡಿ, ದೇಶ ಆರ್ಎಸ್ಎಸ್ ಸಿದ್ಧಾಂತವನ್ನ ಸ್ವೀಕಾರ ಮಾಡಿದ್ದಾರೆ. ಕಾಂಗ್ರೆಸ್ ಪಕ್ಷದ ಸಿದ್ಧಾಂತವನ್ನ ದೇಶದ ಜನರು ತಿರಸ್ಕಾರ ಮಾಡಿದ್ದಾರೆ. ರಾಹುಲ್ ಗಾಂಧಿ 40 ಬಾರಿ ಲಾಂಚ್ ಆಗಿದ್ದಾರೆ, ಆದರೂ ಜನರು ತಿರಸ್ಕಾರ ಮಾಡಿದ್ದಾರೆ ಎಂದರು. ಇನ್ನು ರಾಜ್ಯ ಸರ್ಕಾರದ ಜನೌಷಧಿ ಕೇಂದ್ರಗಳನ್ನು ಸರ್ಕಾರಿ ಆಸ್ಪತ್ರೆ ಆವರಣದಿಂದ ಹೊರಗಿಡುವ ನಿರ್ಧಾರ ವಿಚಾರವಾಗಿ ಪ್ರತಿಕ್ರಿಯಿಸಿ, ಸದ್ಯ ದೇಶದಲ್ಲಿ ಜನೌಷಧಿ ಕೇಂದ್ರದ ಬ್ಯಾನರ್ ಮೇಲೆ ಪ್ರಧಾನಿಗಳ ಭಾವಚಿತ್ರದ ಇದೆ ಎಂಬ ಕಾರಣಕ್ಕೆ ರಾಜ್ಯದಲ್ಲಿ ಜನೌಷಧಿ ಕೇಂದ್ರವನ್ನ ಬಂದ್ ಮಾಡಿದ್ದಾರೆ. ಕೂಡಲೇ ರಾಜ್ಯ ಸರ್ಕಾರ ಈ ಕೇಂದ್ರಗಳನ್ನ ಆರಂಭ ಮಾಡಬೇಕು, ಇಲ್ಲದೆ ಹೋದಲ್ಲಿ ಬಿಜೆಪಿ ಹೋರಾಟ ಮಾಡುತ್ತದೆ ಎಂದು ಎಚ್ಚರಿಕೆಯನ್ನ ನೀಡಿದ್ದಾರೆ. News bureau, Dharwad.
ಕೊಡ್ರಿ ಅಂತ ಇಷ್ಟೆಲ್ಲ ಸಾಕ್ಷಿಗಳು ಬಂದಿದೆ. ಪಾಕಿಸ್ತಾನ ಅಳ್ತಾ ಇದೆ, ನಮ್ದು ಇದು ಹೊಡೆದಾರ, ನಮ್ದು ಅದ ಹೊಡೆದಾರ, ನಾವು ನಮಾಜ್ ಮಾಡಿ ನಾವು ಅಟ್ಯಾಕ್ ಮಾಡ್ಬೇಕಂತಿದ್ವಿ, ಅದಕ್ಕಿಂತ ಮೊದಲು ಅಟ್ಯಾಕ್ ಮಾಡಿದ್ರು, ನಮ್ಮ ವಿಮಾನಗಳು ಹಾರಲಿಲ್ಲ, ನಮ್ಮ ಸಂಪೂರ್ಣ ಏರ್ ಬೇಸ್ ನಾಶ ಮಾಡಿದ್ದಾರೆ, ಈ ರೀತಿ ಹಲವಾರು ಸಂಗತಿಗಳನ್ನು ಹೇಳ್ತಾರೆ. ಆದರೆ ಇವರು ಬಾಯಿ ಬಂದಂಗೆ ನಿಮ್ಮ ಸಾಕ್ಷಿ ಕೊಡ್ರಿ, ನಮ್ಗೆ ಎಷ್ಟು ಲಾಸ್, ಅದೇನಾಗ್ಯದ ಲಾಸ್ ಆಗ್ಯದ, ಅದು ಮಿಲಿಟ್ರಿಯವರು ಸರ್ಕಾರ ಏನು ಮಾಡಬೇಕು ಗಮನಿಸ್ತಿರ್ತಾರೆ, ಏನು ಮಾಡಬೇಕು ಅದನ್ನು ಮಾಡ್ತಾರೆ. ಆದರೆ ಭಾರತ ಇದರಲ್ಲಿ ಮೇಲ್ಗೈ ಸಾಧಿಸಿದ್ರೆ ನಿಮ್ಗೆ ಸಂತೋಷ ಬೇಡ. ಅನೇಕ ತಪ್ಪು ನಿರ್ಣಯ ಆಗಿದ್ರು ಸಹಿತ 71ರ ವಾರದಲ್ಲಿ ಅನೇಕ ತಪ್ಪು ನಿರ್ಣಯ ಯಾವತ್ತಿನ ರಾಜಕೀಯ ನಾಯಕರು ಮಾಡಿದ್ರು ಸಹಿತ ನಾವು ಒಟ್ಟಾರೆ ಭಾರತ ಗೆದ್ದಿದ್ರ ಬಗ್ಗೆ ಎಲ್ಲ ಪಕ್ಷಗಳು ಇನ್ಕ್ಲೂಡಿಂಗ್ ಜನಸಂಘ ನಾವು ಸಂತೋಷ ವ್ಯಕ್ತಪಡಿಸಿದ್ವಿ. ನಿಮ್ದೇನಿದೆ ನೀತಿ? ಸರ್ಜಿಕಲ್ ಸ್ಟ್ರೈಕ್ ಆದ್ರೆ ಸಾಕ್ಷಿ ಬೇಕು, ಏರ್ ಅವ್ರು ಅಳ್ತಾರ, ನಮ್ಗೆ ಹೊಡೆದ್ರು, ನಮ್ ನೀರು ಬಂದ್ ಮಾಡಿ ಅಂದ್ರೆ ಎಲ್ಲಿ ಇಟ್ಕೋತೀರಿ ಅಂತ ಪ್ರಶ್ನೆ ಕೇಳ್ತಾರೆ.
ಆ ಸಿಂಧೂ ನದಿ ಒಪ್ಪಂದದಲ್ಲಿ ಎಂಥ ಅನ್ಯಾಯ ನಮಗಾಕಿತ್ತು ಅನ್ನೋದು ಇವ್ರಿಗೇನು ಕಲ್ಪನೆ ಇದೆಯಾ? ಸಿಲ್ಟ್ ಸಹಿತ ತೆಗಿಲಿಕ್ಕೆ ಅವಕಾಶ ಇಲ್ಲ. ಅದ್ರಾಗೇನು ಇದು ಸಂಗ್ರಹ ಆಗ್ತದೆ ಸರ್, ಹೂಳು. ಆ ಹೂಳು ತೆಗಿಲಿಕ್ಕೆ ಆ ಒಪ್ಪಂದದಲ್ಲಿ ಅವಕಾಶ ಇಲ್ಲ. ಅಂದ್ರೆ ನೀರು ಸಂಗ್ರಹ ಆಗಿದೆ ಅಂತ ಭಾವಿಸಿ ಪಾಕಿಸ್ತಾನಕ್ಕೆ ನೀರು ಕೊಡುವ ವ್ಯವಸ್ಥೆ ಮಾಡಿದಂಥದ್ದು ನಾವೀಗ ತಡೀತಾ ಇದ್ದೀವಿ. ಇವ್ರು ಹೇಳಿದನ ಎಲ್ಲಿಟ್ಕೋತೀರಿ? ಅವ್ರು ಅಳ್ತಾ ಇದ್ದಾರೆ, ನಮಗೆ ತೊಂದರೆ ಆಗ್ತದೆ ರೀ ಅಂತ. ಅವರ ವಿಶ್ವಸಂಸ್ಥೆಯೊಳಗೂ ಹೇಳ್ತಾರೆ, ಅಮೇರಿಕಾಕ್ಕೂ ಹೇಳ್ತಾರೆ, ಭಾರತಕ್ಕೆ ಹೇಳ್ರಿ ಅಂತ. ಕೆಲವರಂತೂ ಪಾಕಿಸ್ತಾನಕ್ಕೆ ನೀರು ಕೊಡ್ರಿ ಅಂತ ಮಾತಾಡ್ತಾರೆ ಇವರು. ಅಂದ್ರೆ ನಿಮ್ ಏನ್ ನಡೀತಾ ಇದೆ, ನಿಮ್ ತುಷ್ಟೀಕರಣ ಯಾವ ಪ್ರಮಾಣದಲ್ಲಿ ನಿಮ್ದು ಆಗ್ತಾ ಇದೆ ಅನ್ನುವಂಥದ್ದನ್ನ ಕಾಂಗ್ರೆಸ್ ಪಾರ್ಟಿಗೆ ಇದೇ ರೀತಿ ಹೋದ್ರೆ 2-3 ರಾಜ್ಯದೊಳಗೆ ಇದ್ದೀರಿ ನೀವು, ಏನ್ಕೇನು ಕಾರಣದಿಂದ ಒಂದು 80, 90, 99 ಇದ್ದೀರಿ ನೀವು, ಮುಂದಿನ ಸರ್ತೆ 25 ಆಗ್ತೀರಿ ನೀವು ದೇಶದವ್ರು. ಟೂ ಮಚ್ ರೀ ಇದು. ಇಲ್ಲಿ case, KG Halli, DJ Halli case, ಮೈಸೂರದಾಗಿನ case, ಎಲ್ಲ ಕೇಸ್ ಹಿಂಗೆ ತೆಗಿತೀವಿ ಅಂತಾರೆ. ಅಂದ್ರೆ ಏನ್ ಬೇಕಾದ್ದು ಮಾಡಿ ಆಮೇಲಿಂದ ಒಂದ್ 2 ವರ್ಷ ಕೋರ್ಟಿಗೆ ಅದು ಓಡಾಡಿ ಆ ನಂತರ ಸರ್ಕಾರ ಹಿಂದೆ ತೆಗೆದ್ಬಿಡುದು. What is this nonsense it is happening? ಮತ್ತು ಪ್ರಯೋಗಶಾಲೆ ಆಗಿದೆ. ಪ್ರಯೋಗಶಾಲೆ ಎಲ್ಲ ದೇಶನ ಪ್ರಯೋಗಶಾಲೆ ಇದೆ. ಅವ್ರು ಗುಂಡೂರಾಯರು ಹೇಳ್ಯಾರ, ಇವರು ಹೇಳ್ಯಾರ, RSS ಇದು ದೇಶ RSS ಅನ್ನ ಸ್ವೀಕಾರ ಮಾಡ್ಯದ. ನೀವು ನೆನ್ಪಿಟ್ಟುಕೋರಿ, ದೇಶ BJP ಸ್ವೀಕಾರ ಮಾಡ್ಯದ, RSS ಅನ್ನ ಸಿದ್ಧಾಂತವನ್ನ ದೇಶ ಸ್ವೀಕಾರ ಮಾಡ್ಯದ. ನೀವು ಒಬ್ಬರೇ ಒಪ್ಪಲ್ದೇ, ನಾವು RSS ತವ್ರು, ನಾವಿದ್ದೀವಿ ಸರ್ಕಾರದಲ್ಲಿ. ನಿಮ್ಮ ಸಿದ್ಧಾಂತವನ್ನ ತಿರಸ್ಕರಿಸ್ಯಾರ. It has been rejected in total. 40 ಬಾರಿ ಲಾಂಚ್ ಆಗ್ಯಾರ ರಾಹುಲ್ ಗಾಂಧಿ ಅವರು, 40 ಬಾರಿನೂ ಫೇಲ್ ಆಗ್ಯದ. ಪ್ರತಿ ಸರ್ತಿ ಲಾಂಚ್ ಆಗ್ತದ, ಫೇಲ್ ಆಗ್ತದೆ. ಚಂದ್ರಯಾನನು ಎರಡನೇ ಸರ್ತಿಗೆ ಸಕ್ಸಸ್ ಆಗ್ತದ, ಅದ್ರ ರಾಹುಲ್ ಗಾಂಧಿ ಮಾತ್ರ ಸತತ ಫೇಲ್ ಆದ್ರೆ ಲಾಂಚ್ ಮಾಡೋದು ಬಿಡೋದಿಲ್ಲ. ಇನ್ನು ಜನೌಷಧಿ ಕೇಂದ್ರ ಬಂದ್ ಮಾಡ್ಯಾರ. ಪ್ರಧಾನಮಂತ್ರಿ ಹೆಸರು ಕೇಳಿದ್ರೆ ಎಷ್ಟು ಅಲರ್ಜಿ ಅದ ಅಂದ್ರೆ ಇವ್ರಿಗೆ. ಪ್ರಧಾನಮಂತ್ರಿ, ಈ ಪ್ರಧಾನಮಂತ್ರಿ ಅಲ್ಲ, ಒಟ್ಟ ಪ್ರಧಾನಮಂತ್ರಿ. ಯಾವಾಗ ಒಂದ್ಸರ್ತಿ ರಾಜೀವ್ ಗಾಂಧಿಯವರ ದೇಹಾಂತವಾಯಿತು, ಅವತ್ತಿನಿಂದ ಗಾಂಧಿ ಮನೆತನದವರು ಪ್ರಧಾನಮಂತ್ರಿ ಸೀಟ್ನಲ್ಲಿ ಇಲ್ಲ. ಅವತ್ತಿನಿಂದ ಅಲರ್ಜಿ ಸ್ಟಾರ್ಟ್ ಆಗಿಬಿಟ್ಟದೆ. They are allergic towards the prime minister post or prime minister name. ಅಂದ್ರೆ ಪ್ರಧಾನಮಂತ್ರಿ ಅನ್ನುವಂಥ ಸ್ಥಾನದ ಬಗ್ಗೆನೇ ಅವ್ರಿಗೊಂದು ಅಲರ್ಜಿ ಕ್ರಿಯೇಟ್ ಆಗಿಬಿಟ್ಟು ಅದನ್ನ ಎಷ್ಟು ಬೇಕಷ್ಟು ಡಿಗ್ರೇಡ್ ಮಾಡಬೇಕು. ನರಸಿಂಹರಾವ್ರಿದ್ದಾಗೂ ಪ್ರಯತ್ನ ಮಾಡಿದರು, ಒಂದು ದೇವೇಗೌಡರು, ಗುಜರಾಲ್ರು, ವಾಜಪೇಯಿ ಇದ್ದಾಗ ಪ್ರಯತ್ನ ಮಾಡಿದ್ರು, ನಡೀಲಿಲ್ಲ. ಮುಂದೆ ಮನಮೋಹನ್ ಸಿಂಗ್ ಅಂತೂ ಹೆಂಗಿದ್ರು ಅನ್ನೋದು ಎಲ್ಲರಿಗೂ ಗೊತ್ತಿದೆ. Though he was a great economist, ಅವ್ರನ್ನ ಯಾವ ರೀತಿ ಕಾಂಗ್ರೆಸ್ ಪಾರ್ಟಿ ನಡೆಸ್ಕೊಳ್ತೀವಿ ಅನ್ನುವಂಥದ್ದು ಸೂಪರ್ ಪ್ರೈಮ್ ಮಿನಿಸ್ಟರ್ ಉಂಟಾಗಿದ್ದರು. ಹಾಗಾಗಿ ಪ್ರಧಾನಮಂತ್ರಿ ಜನೌಷಧಿ ಕೇಂದ್ರ ಪ್ರಧಾನಮಂತ್ರಿ ಫೋಟೋ ಇದೆ ಅನ್ನೋ ಏಕೈಕ ಕಾರಣಕ್ಕೆ ನಾವು ಫ್ರೀ ಕೊಡ್ತೀವಿ ಅಂತ ಮಾತಾಡ್ತಾರೆ ಇವ್ರು ಗುಂಡೂರಾವ್. ಜನೌಷಧಿ ಕೇಂದ್ರ ಬಂದ್ ಮಾಡ್ಯಾರ. ಈಗ ಎಷ್ಟು ಓಪನ್ ಆಗಿ ಹೇಳ್ತಾ ಇದ್ದೇನೆ, ಈಗ ಸದ್ಯ ಹೋಗಿ ನೀವು ಚೆಕ್ ಮಾಡ್ರಿ, ಕೆಮ್ಸ್ ಒಳಗೆ ಔಷಧಿಗಳು ಸಿಗ್ತಾ ಇಲ್ಲ,
BP ಗುಳಿಗೆ ಸಿಗ್ತಾ ಇಲ್ಲ.
BP ಗುಳಿಗೆ ಸಿಗ್ತಾ ಇಲ್ಲ, ಡಯಾಬಿಟಿಸ್ ಸಿಗ್ತಾ ಇಲ್ಲ. ನೀವು ಫ್ರೀ ಕೊಟ್ರಲ್ಲ, ನೀವು ಫ್ರೀ ಕೊಟ್ಟರೆ ಯಾವಂದ್ರೆ ಹೋಗಿ ದುಡ್ಡು ಕೊಟ್ಟು ತಗೋತಾನ? ಯಾಕೆ ಈ ದ್ವೇಷ ನಿಮಗೆ ಪ್ರಧಾನಮಂತ್ರಿ ಹೆಸರಿನ ಬಗ್ಗೆ? ಒಂದು ಸ್ವಲ್ಪ ಮಿನಿಮಮ್ ಒಂದು ನೀವು ಫೆಡರಲ್ ಸ್ಟ್ರಕ್ಚರ್ದಲ್ಲಿ ಇರುವಂಥವ್ರಿಗೆ ಒಂದು ಮಿನಿಮಮ್ ಕರ್ಟ್ಸಿ ಬೇಕಲ್ಲ ನಿಮ್ಗೆ.